ಸಂಕೇಶ್ವರದ ಶ್ರೀ ಶಂಕರಲಿಂಗ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘವು ಪ್ರಸಕ್ತ ಹಣಕಾಸು ವರ್ಷದಲ್ಲಿ 97 ಲಕ್ಷ 23 ಸಾವಿರದ 715 ರೂಪಾಯಿ ಲಾಭ ಗಳಿಸಿದ್ದು, ಸದಸ್ಯರಿಗೆ ಶೇಕಡ 25ರಷ್ಟು ಲಾಭಾಂಶ ನೀಡಲು ನಿರ್ಧರಿಸಲಾಗಿದೆ ಎಂದು ಸಂಸ್ಥೆಯ ಹಿರಿಯ ನಿರ್ದೇಶಕರಾದ ಶಂಕರ್ರಾವ್ ಹೆಗಡೆಯವರು ತಿಳಿಸಿದರು. ಅವರು ಸಂಸ್ಥೆಯ 36ನೇ ವಾರ್ಷಿಕ ಸರ್ವಸಭೆಯಲ್ಲಿ ಮಾತನಾಡಿ ಸಭೆಗೆ ಭಾಗವಹಿಸಿದವರನ್ನು ಸ್ವಾಗತಿಸಿದರು. ಶಂಕರ್ರಾವ್ ಹೆಗಡೆಯವರು ಮಾತನಾಡಿ, ಸಂಸ್ಥೆಯ ಚಿಕಾಲ್ಗುಡ್ ದೇಶ್ನೂರ್ ಶಾಖೆಯು ಪ್ರಗತಿಯಲ್ಲಿದೆ ಮತ್ತು ಶಂಕರ್ಲಿಂಗ ಸಮುದಾಯ ಭವನದಲ್ಲಿ 43 ವಿವಾಹ ಸಮಾರಂಭಗಳು ನಡೆದಿವೆ. ಇ ಸ್ಟ್ಯಾಂಪ್ ಸೇವೆ ಸುಗಮವಾಗಿ ನಡೆಯುತ್ತಿದೆ ಎಂದು ಅವರು ಹೇಳಿದರು. ಸಂಸ್ಥಾಪಕರಾದ ಅಧ್ಯಕ್ಷರು ಬಾಲಕೃಷ್ಣ ಹತ್ನೂರಿ ಅವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದರು. ನಿರ್ದೇಶಕರು ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದರು. ಸಂಸ್ಥೆಯ ನಿಧನರಾದ ಸದಸ್ಯರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು 2 ನಿಮಿಷಗಳ ಮೌನಾಚರಣೆಯನ್ನು ಆಚರಿಸಲಾಯಿತು. ಸಭೆಯಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ಬಾಲಕೃಷ್ಣ ಹತ್ನೂರಿ, ಉಪಾಧ್ಯಕ್ಷರಾದ ಶಿವಾಜಿ ಕಳವಿಕಟ್ಟಿಕರ್, ನಿರ್ದೇಶಕರಾದ ಶ್ರೀಕಾಂತ್ ಹತ್ನೂರಿ, ಮಹಾದೇವ್ ಕೇಸರ್ಕರ್ ಅವರು ಶಂಕರ್ಲಿಂಗ್ ಸಿಬಿಎಸ್ಇ ಶಾಲೆಯ ಸಿಬ್ಬಂದಿಯಾದ ಸಂಜಯ್ ಕನಗಲಿ ಅವರ ಪುತ್ರಿ ವೈಷ್ಣವಿ ಸಂಜಯ್ ಕನಗಲಿ ಈಕೆಯನ್ನು ಆಯುರ್ವೇದ ಎಂಡಿ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಉತ್ತೀರ್ಣರಾದಿದ್ದಕ್ಕಾಗಿ ಸನ್ಮಾನಿಸಲಾಯಿತು.
जर का आम्ही चांगल्या रँकमध्ये आलो तर आम्हाला फ्री गव्हर्मेंट सीट भेटते, त्याच्यासोबत मंथली स्टायफंड पण भेटतं. तेव्हा ते मला जेव्हा कळलं तेव्हा माझी जिद्द एकच होती की मी काही पण करून मी एक्झाम क्रॅक करणारच. आणि हे करण्यासाठी मला माझ्या घरच्यांचे सपोर्ट मिळाला, तसंच माझे हितचिंतक, माझे फ्रेंड्स खूप सपोर्ट दिले आणि त्यामुळं मी आज हे करू शकले. तर मला पुढं आता की हे फायनल सक्सेस नाही आहे, तर आता हे एक पूर्ण एक नेक्स्ट एक स्टेप आहे फक्त. तर एवढंच बोलू इच्छिते आणि परत एकदा सगळ्यांचे मी आभार आहे.
ಕಾರ್ಯದರ್ಶಿ ಶ್ರೀಕಾಂತ್ ಗಾಯಕ್ವಾಡ್ ವರದಿಯನ್ನು ಓದಿದರು. ಶಾಖಾ ಕಾರ್ಯದರ್ಶಿಯಾದ ಬಾಳಾಸಾಹೇಬ್ ಪಾಟೀಲ್ ಸಂಗ್ರಹ ಮತ್ತು ವೆಚ್ಚವನ್ನು ಓದಿದರು. ಶಿವಾನಂದ್ ಬಾಗೇವಾಡಿ ಬಜೆಟನ್ನು ಮಂಡಿಸಿದರು. ಸಂಜಯ್ ಕಾಗಿಲ್ಕರ್ ಲಾಭದ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿದರು. ರಾಜು ಕುಂಬಾರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಶಿವಾನಂದ್ ಬಾಗೇವಾಡಿಯವರು ವಂದಿಸಿದರು. ಸಭೆಯಲ್ಲಿ ನಿರ್ದೇಶಕರಾದ ಸಂತೋಷ್ ಹತ್ನೂರಿ, ಭರತ್ ಶೆಂಡೆ, ಮಾರುತಿ ಹತ್ತರವಾಟೆ, ಸುಖದೇವ್ ನಾರ್ವೇಕರ್, ಸಿದ್ದು ಹತ್ನೂರಿ, ಬಸವನಪ್ಪ ಕಮತಗಿ, ಜಯಶ್ರೀ ನಾರ್ವೇಕರ್, ದೀಪಕ್ ಬಿಸೆ, ಜಯಪ್ರಕಾಶ್ ಸಾವಂತ್, ಸದಸ್ಯರು ಮತ್ತು ಸಿಬ್ಬಂದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.